ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗು ಸೋಮವಾರದ ವ್ಲಾಗ್ ನೋಡ್ರಿ. ನಾನು ಇವತ್ತು ಅಪ್ಲೋಡ್ ಮಾಡಕತ್ತೀನಿ. ಈಗ ಒಂದು ಎರಡು ಮೂರು ದಿವಸ ಅಂತೂ ಬರೀ ಶಾರ್ಟ್ ವೀಡಿಯೋನ ನಾನು ಅಪ್ಲೋಡ್ ಮಾಡಕತ್ತಿದ್ನಿ. ಹಾಗಾಗಿ ಲಾಂಗ್ ವೀಡಿಯೋನ ಇವತ್ತು ಅಪ್ಲೋಡ್ ಮಾಡಕತ್ತೀನಿ ನೋಡ್ರಿ. ಇನ್ಮೇಲಿಂದ ಕಂಟಿನ್ಯೂಸ್ ಆಗಿ ಲಾಂಗ್ ವೀಡಿಯೋ ಬರ್ತಾವೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಶಾರ್ಟ್ ವೀಡಿಯೋ ಮಾತ್ರ ನಾನು ಅಪ್ಲೋಡ್ ಮಾಡ್ತೀನಿ. ಆದ್ರೆ ಲಾಂಗ್ ವೀಡಿಯೋ ಟೂ ಡೇಸ್ಗೆ ಒಂದು ಸರಿನಾದರೂ ನಾನು ವೀಡಿಯೋನ ಅಪ್ಲೋಡ್ ಮಾಡೋಕೆ ಟ್ರೈ ಮಾಡ್ತೀನಂತ. ಯಾಕಂತಂದ್ರೆ ನನ್ನ ಚಾನಲ್ ಸ್ವಲ್ಪ ಗ್ರೋ ಆಗಬೇಕಂದ್ರೆ ನಾನು ಜಾಸ್ತಿ ಶಾರ್ಟ್ ವೀಡಿಯೋಸ್ನ ಮಾಡಬೇಕು. ಹಾಗಾಗಿ ಇವಾಗ ಒಂದು ಎರಡು ದಿವಸ ಆಯ್ತು ನಾನು ಬರೀ ಶಾರ್ಟ್ ವೀಡಿಯೋಸ್ ಅಪ್ಲೋಡ್ ಮಾಡಕತ್ತೀನಿ. ಮತ್ತು ಇನ್ಸ್ಟಾಗ್ರಾಮ್ ಒಳಗೂ ನಾನು ಅಪ್ಲೋಡ್ ಮಾಡಿರ್ತೀನಿ. ಇನ್ನೂ ಯಾರಲ್ಲಿ ಫಾಲೋ ಮಾಡಿಲ್ಲ ಹೋಗಿ ಒಂದು ಸರಿಯಲ್ಲಿ ಚೆಕ್ ಮಾಡಿರಿ, ಫಾಲೋ ಮಾಡಿರಿ. I D ಬಂದು ನಂದು ಅಕ್ಷತಾ ಶಿವು ಫೈವ್ ಒನ್ ಅಂತ ಐತಿ ಇನ್ಸ್ಟಾಗ್ರಾಮ್ ಒಳಗೆ. ಅಲ್ಲಿ ಇನ್ನೂ ಯಾರು ಫಾಲೋ ಮಾಡಿಲ್ಲ ಹೋಗಿ ಫಾಲೋ ಮಾಡಿರಿ. ಬರ್ರಿ ಸೋಮವಾರದ ವ್ಲಾಗ್ನ ಶುರು ಮಾಡೋಣಂತ. ಬೆಳಗ್ಗೆ ಎದ್ದು ಬಾಗಿಲ್ಕೆಲ್ಲ ನಾನು ರಂಗೋಲಿ ಹಾಕಿ ಬನ್ನಿ. ಬಾಗಿಲ ಅಂತೂ ತೊಳೆದಿದ್ನಿ ಹಿಂದಿನ ದಿವಸ. ರಂಗೋಲಿ ಹಾಕಿ ಹೊರಗಡೆ ಕೆಲಸ ಮುಗಿಸಿ ಬನ್ನಿ. ಇವತ್ತು ನಾಷ್ಟಕ್ಕೆ ನಾನು ಇಡ್ಲಿ ಮತ್ತು ಸಾಂಬಾರ ಚಟ್ನಿ ಮಾಡಾಕತ್ತೀನಿ ನೋಡ್ರಿ. ಭಾಳ ದಿವಸ ಆಗಿತ್ತು ಇವಾಗ ಇಡ್ಲಿ ಮಾಡಿ, ಹಾಗಾಗಿ ಇವತ್ತು ಇಡ್ಲಿ ಮಾಡಿರಾತಂತೇಳಿ ಇಡ್ಲಿ ಮಾಡಾಕತ್ತೀನಿ ನೋಡ್ರಿ. ರವಾ ಇಡ್ಲಿ ನಾನು ಹಿಂದಿನ ದಿವಸ ಎಲ್ಲನೂ ನಾನು ರೆಡಿ ಮಾಡಿ ಇಟ್ಟಿದ್ನೆಲ್ಲ, ಹಾಗಾಗಿ ಬೆಳಗ್ಗೆ ನನಗೆ ಈ ಥರ ದೋಸೆ ಇಡ್ಲಿ ಪಡ್ಡು ಏನಾರ ಮಾಡೀನಿ ಅಂದ್ರೆ ಕೆಲಸ ಕಡಿಮೆ ಅನಿಸ್ತತಿ. ಹಾಗಾಗಿ ಇವತ್ತೇನು ಟೆನ್ಷನ್ ಇಲ್ಲ ನೋಡ್ರಿ ಮಧ್ಯಾಹ್ನದ ಅಡುಗೆದದು. ಯಾಕಂದ್ರೆ ಮಧ್ಯಾಹ್ನ ನಾವು ಇದನ್ನ ತಿಂದ್ಬಿಡ್ತೀವಿ, ಹಾಗಾಗಿ ರಾತ್ರಿವರೆಗೂ ಏನು ಕೆಲಸ ಇರೋದಿಲ್ಲ ಇಡ್ಲಿ ದೋಸೆ ಎಲ್ಲ ಮಾಡಿದಾಗ. ಒಬ್ಬೊಬ್ಬರಿಗೆ ಈ ಥರ ತಿಂಡಿಗಳನ್ನ ಮಾಡಿದಾಗ ಕೆಲಸ ಜಾಸ್ತಿ ಅಂತ ಅನಿಸ್ತಾ ಅನಿಸ್ತತಿ ಅವರಿಗೆ, ಆದ್ರೆ ನನಗೆ ಮಾತ್ರ ಕೆಲಸ ಕಡಿಮೆ ಅಂತ ಅನಿಸ್ತತಿ ನೋಡ್ರಿ. ಇಡ್ಲಿ ಕೂಗ್ಸೀನಿ, ಆಮೇಲೆ ಸಾಂಬಾರು ಮಾಡಿದ್ನಿ. ಸಾಂಬಾರು ರೆಸಿಪಿನ ಸುಮಾರು ವೀಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಂಡೀನಿ, ಹಾಗಾಗಿ ಈ ವಿಡಿಯೋದಲ್ಲಿ ಶೇರ್ ಮಾಡಲಿಲ್ಲ. ಚಟ್ನಿನೂ ಮಾಡಿದ್ದೇನೆ. ಸಾನ್ವಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ಬಂದೇನೆ ಆಕಿನ ಸ್ಕೂಲಿಗೆ ಬಿಡಾಕ. ಇವಾಗ ನೋಡ್ರಿ ಬಿಸಿ ಬಿಸಿ ಇಡ್ಲಿ ಅಕ್ಕಿಗೆ ಹಾಕಾಕತ್ತೀನಿ, ಸಾನ್ವಿಗೆ ತಿನ್ಸಿರಾತಂತೇಳಿ. ಅಕ್ಕಿ ನಾನೇ ತಿಂತಂದು ಕೊಡಂದ್ಲು, ಆದ್ರೆ ಅಕ್ಕಿ ಅರ್ಧಂಬರ್ಧ ತಿಂತಾಳು, ನನಗೆ ಹಂಗೆ ಸಮಾಧಾನ ಅನ್ಸೋಂಗಿಲ್ಲ, ಅದಕ್ಕೆ ನಾನೇ ತಿನ್ನಿಸ್ತೇನೆ ನಡಿ ಅಂತೇಳಿ ಇವಾಗ ಅಕ್ಕಿಗೆ ನಾಷ್ಟ ಮಾಡ್ಸಕತ್ತೀನಿ ನೋಡ್ರಿ. ನಾಷ್ಟ ಅಂತೂ ಎಲ್ಲ ರೆಡಿ ಆಯಿತು. ಸಾಂಬಾರು ಚಟ್ನಿ ಬಿಸಿ ಬಿಸಿ ಇಡ್ಲಿನೂ ರೆಡಿ ಆಗಿದಾವು. ಇನ್ನು ಸಾನ್ವಿಗೆ ತಿನ್ನಿಸಿ ಅಕ್ಕಿನ ಸ್ಕೂಲಿಗೆ ಬಿಟ್ಟು ಬರಬೇಕು. ಸ್ಕೂಲಿಗೆ ಇಡ್ಲಿ ಹಾಕ್ತಾನನ್ನಿ, ಅಕ್ಕಿ ಬೇಡ ಗ್ರೇಪ್ಸ್ ಹಾಕಮ್ಮ ಅಂದ್ಲು. ಇನ್ನು ಮನೆಗೆ ಬಂದಂತೂ ಫ್ರೂಟ್ಸ್ ತಿನ್ನಂಗಿಲ್ಲ, ಇನ್ನು ಸ್ಕೂಲ್ ಒಳಗಾದರೂ ಸ್ವಲ್ಪ ತಿಂದು ಬರಲಿ ಅಂತೇಳಿ ಫ್ರೂಟ್ಸನ್ನು ಹಾಕಾಕತ್ತೀನಿ ನೋಡ್ರಿ. ಗ್ರೇಪ್ಸು ಅವನ್ನೆಲ್ಲ ತೊಳೆದು ಹಾಕಾಕತ್ತೀನಿ ಸ್ನ್ಯಾಕ್ಸ್ ಬಾಕ್ಸಿಗೆ. ನಮ್ಮ ಮನೆಯವ್ರಿಗೂ ನಾಷ್ಟ ಹಾಕಿಕೊಟ್ಟು ನೋಡ್ರಿ, ಸಾಂಬಾರು ಚಟ್ನಿ ಮತ್ತು ಇಡ್ಲಿ ಅವರು ನಾಷ್ಟ ಮಾಡಿ ಕೆಲ್ಸಕ್ಕೆ ಹೊಂಟಾರೋ. ಇನ್ನು ನಾನು ನಾಷ್ಟ ಮಾಡಿ ಮತ್ತು ಕೆಲಸನ ಶುರು ಮಾಡ್ಕೋಬೇಕು. ನಾನು ನಾಷ್ಟ ಮಾಡೀನಿ, ಯಾಕಂದ್ರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಐತೆ ನನಗೂ. ಹಾಗಾಗಿ ನಾಷ್ಟ ಮಾಡಿ ಆಮೇಲೆ ಸ್ನಾನ ಮಾಡಿ ಬಂದು ಇವಾಗ ನಾನು ಪೂಜೆ ಮಾಡಿ ಮುಗಿಸೀನಿ. ಟೈಮ್ ಒಂದು ಹತ್ತುವರೆ ಹನ್ನೊಂದು ಗಂಟೆ ಆಗಕ್ಕೆ ಬಂದಿತ್ತು ನೋಡ್ರಿ. ಎಲ್ಲ ಕೆಲಸ ಮುಗಿಸ್ಬೇಕಾದ್ರೆ ಮಧ್ಯಾಹ್ನದ ಅಡುಗೆ ಅಂತೂ ಏನಿಲ್ಲ ಇವತ್ತು. ಇನ್ನು ಸಾನ್ವಿನ ಕರ್ಕೊಂಡು ಬರಬೇಕು ಸ್ಕೂಲಿಗೆ ಹೋಗಿ.
ಆಮೇಲೆ ಕಿಕ್ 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 ಕಿಕ್. ಆಮೇಲೆ ಹಿಂಗೆ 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 ಮತ್ತೆ ಹಿಂಗೆ ಆಮೇಲೆ ಹಿಂಗೆ.
ಹ್ಞೂ ಹ್ಞೂ ಸಾಂಗ್ ಯಾವ್ದ
ಸಾಂಗ್ ಗೊತ್ತಿ ಹಿಂಗೆ.
ಗೊತ್ತಿಲ್ಲ?
ಆಮೇಲೆ ಗರ್ಲ್ಸ್ ಆಮೇಲೆ ಗರ್ಲ್ಸು ಹಿಂಗೆ ಬರ್ಬೇಕು.
ಇನ್ನೊಂಚೂರು ಅಲ್ಲಿ ದೂರ ನಿಂತು ಮಾಡು, ದೂರ ನಿಂತು ಮಾಡು.
ಆಮೇಲೆ
ಹ್ಞೂ
ಫಸ್ಟ್ ಬಾಯ್ಸ್ ಹಿಂಗೆ ಮಾಡಬೇಕು, ಗರ್ಲ್ಸು ಕಿಕ್ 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 ಕಿಕ್.
ಹ್ಞೂ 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 ಹ್ಞೂ
ಆಮೇಲೆ ಗರ್ಲ್ಸ್ ಹಿಂಗೆ ಮಾಡಬೇಕು, ಆಮೇಲೆ ಗರ್ಲ್ಸ್ ಹಿಂಗೆ ಮಾಡಬೇಕು, ಗರ್ಲ್ಸ್ ಹಿಂಗೆ ಮಾಡಬೇಕು.
ಹ್ಞೂ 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 ನಿನ್ನ ಪಾರ್ಟ್ನರ್ ಯಾರು?
ಹಿಂಗೆ ಮಾಡಿ ಕೈ ಇಟ್ಕೋ. ಕ್ರಿಯಾಂಶ್ ಇನ್ನ ಕ್ರಿಯಾಂಶ ಇದ್ದಾಳೆ.
ಕ್ರಿಯಾಂಶ. ಹ್ಞೂ ಹ್ಞೂ
ಆಮೇಲೆ ಹಿಂಗೆ ಮಾಡಿ, ಆಮೇಲೆ ಒಂದು ಕೈಯಲ್ಲಿ ಇಟ್ಕೊಂಡು ಹಿಂಗೆ ಮಾಡಿ ಹಿಂಗೆ.
ಹ್ಞೂ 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 ಹ್ಞೂ
ಆಮೇಲೆ ಈ ಕೈ ಇಟ್ಕೊಂಡು
ಎಷ್ಟು ಡ್ಯಾನ್ಸ್?
<laughs> No, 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 no. <laughs>
ಆಮೇಲೆ ಹಿಂಗೆ ಮಾಡಬೇಕು.
ಹ್ಞೂ
ಆಮೇಲೆ ಆಮೇಲೆ ಕ್ರಿಯಾಂಶ್ ಕಿವಿ ಇಟ್ಕೊಂಡು ಹಿಂಗೆ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸ್ನಿಗ್ಧ ಹಿಂಗೆ ಮಾಡ್ತಾರೆ, ಹಿಂಗೆ ಮಾಡಿ.
ಹ್ಞೂ ಹಾಂ ಹ್ಞೂ ಹ್ಞೂ ಇಷ್ಟು ಹೇಳ್ಕೊಟ್ರಾ?
ಆಮೇಲೆ ಹಿಂಗೆ ಮಾಡ್ತೀನಿ ಅಷ್ಟೇ. ಹ್ಞೂ
ಸರಿ.
ನಿನಗೆ ನಾಲ್ಕು
ಹ್ಞೂ
ಒಂದು ರ್ಯಾಕ್ಸ್ ಇಟ್ಟಿದ್ದಲ್ಲ, ಹಿಂಗೆ ಇಟ್ಟಿಟ್ಟಲ್ಲ, ಹಿಂಗೆ ಮಾಡ್ಬೇಕು.
ಹ್ಞೂ ಹ್ಞೂ
ಆಮೇಲೆ ಫಸ್ಟ್ ಲೈನ್ ಟರ್ನ್ ಮಾಡ್ಬೇಕು, ಹಿಂಗೆ ಮಾಡ್ಬೇಕು.
ಹ್ಞೂ ಹ್ಞೂ
ನಾನು ಡ್ಯಾನ್ಸ್ ತೋರಿಸ್ಲಿ?
ಸಾನ್ವಿ ಸ್ಕೂಲ್ನಾಗ ಡ್ಯಾನ್ಸ್ ಹೇಳ್ಕೊಡತ್ತಾರ ನೋಡ್ರಿ. ಆಕಿಗೆ ಎಷ್ಟು ಹೇಳ್ಕೊಡ್ತಾರಲ್ಲ ಅಷ್ಟನ್ನ ಮನೆಗೆ ಬಂದ್ಮೇಲೆ ಆಕಿ ನನಗೆ ತೋರ್ಸಾತಿರ್ತಾಳೆ.
ಹಿಂಗೆ ಮಾಡಬೇಕು ಫಸ್ಟಿಗೆ.
ಹ್ಞೂ
ನಂದು ತೋರಿಸ್ತೀನಿ.
ಸ್ನಿಗ್ಧಾಂದ ನಿನ್ನೆ ಮುಗೀತು ಆ್ಯನ್ಯುವಲ್ ಡೇ ಆಕಿದು ಡ್ಯಾನ್ಸ್.
ಫಸ್ಟ್ ಹಿಂಗೆ ಮಾಡಬೇಕು, ಫಸ್ಟ್ ಲೈನ್ ಟರ್ನ್ ಮಾಡಬೇಕು,
ಹಾಂ ಹ್ಞೂ
ಫಸ್ಟ್ ಟೈಮ್ ತೋರಿಸ್ಲಿ, ನಂಗೂ ಇದೆ
ಹಿಂಗೆ ಹಿಂಗೆ.
ಹಾಂ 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 ಹ್ಞೂ
ನೋಡಿ. ನಾನು ತೋರಿಸ್ಲಿ ಹಿಂಗೆ ರಾಕ್ಷಸ ಬರ್ತದೆ.
ನಾವು ನೋಡಿದ್ದೆವು ನಿನ್ನೆ.
ಅದು ರಾಕ್ಷಸ ಬಂದಾಗ ಲಾವಣಿ ಬಿ ಇದೆ.
ಹ್ಞೂ ಅದು ನೋಡಿದ್ದೀವಿ. ನಿಮ್ಮ ಮಮ್ಮಿ ಎರಡು ಕಳ್ಸಿದ್ರು ನಂಗೆ ವಿಡಿಯೋ.
ಫಸ್ಟ್ ಹಿಂಗ್ ಮಾಡಬೇಕು.
ಇನ್ನು ಇನ್ನು ಮೂರಿದೆ.
ಅಮ್ಮ, ನನ್ನ ಡ್ಯಾನ್ಸ್ ನನ್ನ ಡ್ಯಾನ್ಸ್ ತೋರ. ಫಸ್ಟ್ ಹಿಂಗ್ ನೀನು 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 ಹಿಂಗೆ ಹಿಂಗೆ ಮಾಡ್ಬೇಕು.
ಹ್ಞೂ ಮುಗೀತು ಬಿಡಿ, ಸಾಕು. ಸಾಂಗ್ ಯಾವ್ದಂತೇಳಿ ಕೇಳ್ಕೊಂಡ್ ಬಾ, ನಾಳೆ ಟಿ ವಿಲಿ ಹಾಕೊಂಡು ಮಾಡುವಂತೆ.
ಫಸ್ಟ್ ಲೈನ್ ಟರ್ನ್ ಮಾಡ್ಬೇಕು, ಹಿಂಗ್ ಮಾಡ್.
ಹಾಂ
ಆಮೇಲೆ ಜುಮ್ಮ, ಆಮೇಲೆ ಹಿಂಗೆ, ಆಮೇಲೆ ಹಿಂಗೆ.
ಹ್ಞೂ ಎರಡು ಡ್ಯಾನ್ಸಾ? ಹಾಂ
ಬಾಯ್ಸ್ ಗರ್ಲ್ಸು, ಆಮೇಲೆ ಗರ್ಲ್ಸ್ ಗರ್ಲ್ಸ್.
ನಮ್ದು ನಾಲ್ಕು.
ಓಹೋ, ಎರಡು ಡ್ಯಾನ್ಸ್.
ಕಬ್ಬಡ್ ಡ್ಯಾನ್ಸು, ಆಮೇಲೆ ಇನ್ನೊಂದು ಕಪ್ಪಡ್ ಡ್ಯಾನ್ಸ್.
ಕಪಲ್ ಡ್ಯಾನ್ಸು ಇನ್ನೊಂದು.
ಕಪ್ಪಟ್ ಕಪ್ಪಡ್ ಅಂದ್ರೆ ಇದೆ.
ಕಪ್ಪಡದು ಕಪ್ಪಡಲ್ಲ,
ನಮ್ಮ ಮಾಮ ಕಪ್ಪ ಡ್ಯಾನ್ಸ್ ಅಂದಿದ್ದಲ್ಲ.
ನಮ್ಗೆ ಹೇಳೋ ಅದು ಕಪ್ಪಡ ಅಂತ, ಕಪ್ಪಡ.
ಮಧ್ಯಾಹ್ನಕ್ಕಂತೂ ಅಡುಗೆ ಕೆಲಸ ಏನೂ ಇರಲಿಲ್ಲ. ಅದೇ ಇಡ್ಲಿ ಸಾಂಬಾರನ್ನ ತಿಂದು ಇವಾಗ ನಾನು ಸ್ವಲ್ಪ ಸ್ಟಿಚಿಂಗ್ ಮಾಡಿರತ್ತಂತೇಳಿ ಮಾಡಕತ್ತೀನಿ ನೋಡಿರಿ. ಯಾಕಂದ್ರೆ ಮಿಷಿನು ಸ್ವಲ್ಪ ನಾನೇ ರಿಪೇರಿ ಮಾಡಿದ್ನಿ, ಅದು ನೀಟಾಗಿ ಹೊಲಿಗೆ ಬೀಳ್ತತ್ತೋ ಇಲ್ಲೋ ಅಂಥೇಳಿ ಚೆಕ್ ಮಾಡಿರಾತಂತೇಳಿ ಹಂಗೆ ಸಾನ್ವಿಗೊಂದು ಫ್ರಾಕ್ ನೋಡ್ಕೊಂಡಿದ್ನಿ ಯೂಟ್ಯೂಬಲ್ಲಿ, ಅದನ್ನು ಟ್ರೈ ಮಾಡೋಣ ಇವತ್ತಂತೇಳಿ ಇವತ್ತು ಹೊಲ್ಯಾಕತ್ತೀನಿ ನೋಡ್ರಿ. ಬಟ್ಟೆನೂ ಎಲ್ಲ ಇತ್ತು. ಇದು ಸ್ಯಾರಿ ಐತ್ಲ ನಮ್ಮ ಫ್ರೆಂಡ್ದಿದು, ಅವ್ರಿಗೊಂದು ಟಾಪ್ ಹೊಲದು ಕೊಟ್ಟಿದ್ದು ನಾನು. ಅವರ ಬಟ್ಟೆ ಜಾಸ್ತಿ ಉಳ್ದಿತ್ತು, ಅದನ್ನು ಸಾನ್ವಿಗೆನ ಒಂದು ಏನಾರ ಫ್ರಾಕ್ ಏನಾರ ಟಾಪ್ ಅದು ಹೊಲೀರಿ ಅಂತೇಳಿ ನನಗೆ ಕೊಟ್ಟಿದ್ರು ಅವ್ರು. ಹಾಗಾಗಿ ನಾನು ಅದನ್ನು ಇಟ್ಕೊಂಡಿದ್ನಲ್ಲ, ಅದರೊಳಗೆ ಇವತ್ತು ಫ್ರಾಕ್ ಹೊಲದ್ರಾತು, ಲೈನಿಂಗು ಐತಿ ಸೇಮ್ ಕಲರ ಅಂತೇಳಿ ಫ್ರಾಕ್ನ ಟ್ರೈ ಮಾಡಕತ್ತಿದ್ದು ನೋಡ್ರಿ. ಇದು ಕರ್ಚಿಫ್, ಹ್ಯಾಂಡ್ ಕರ್ಚಿಫ್ ಫ್ರಾಕ್ ಅಂತ ಇದರದ್ದು ನೇಮ. ನಾನು ಫಸ್ಟ್ ಟೈಮ್ ಹೊಲ್ಯಾಕತ್ತಿದ್ನಿ, ನೋಡೋಣ ಹೆಂಗೆ ಬರ್ತೈತಿ ಅಂತೇಳಿ. ಆದ್ರೆ ಬರಬ್ಬರಾಗಿ ಬಂತು ನೋಡ್ರಿ. ನಾನು ಅಂದ್ಕೊಂಡಿದ್ದೆ ಎಲ್ಲಿ ಹಾಳು ಮಾಡ್ತೇನೋ, ಬಟ್ಟೆ ಎಲ್ಲ ವೇಸ್ಟ್ ಆಕತ್ತೋ ಅಂತೇಳಿ. ನೀಟಾಗಿ ನೋಡಿಕೊಂಡು ನಾನು ಕಟ್ ಮಾಡಿ ಹೊಲ್ಯಾಕತ್ತಿದ್ನಿ, ಆದ್ರೆ ಚಂದ ಬಂದಿತ್ತು. ಇವಾಗ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ನಿ. ಇವಾಗ ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಕತ್ತೀನಿ ನೋಡ್ರಿ. ನನಗೆ ಒಂದಷ್ಟು ಮಂದಿ ಕಮೆಂಟ್ ಮಾಡ್ತಾರೆ, ಏನದು ಸ್ಟಿಚಿಂಗ್ದು ವೀಡಿಯೋಸ್ ಎಲ್ಲ ಮಾಡಿರಿ ಅಂಥೇಳಿ. ಆದ್ರೆ ನನಗೆ ಸ್ಟಿಚಿಂಗ್ ವೀಡಿಯೋಸ್ ಮಾಡೋಕೆ ಏನು ಪ್ರಾಬ್ಲಮ್ ಇಲ್ಲ. ಆದ್ರೆ ಯಾರ ಒಬ್ಬರು ವೀಡಿಯೋ ಮಾಡಿ ಕೊಡೋರು ಇದ್ರಂದ್ರೆ ನಾನು ಆರಾಮಾಗಿ ಏನದು ಸ್ಟಿಚಿಂಗ್ ವೀಡಿಯೋಸ್ ಎಲ್ಲ ಮಾಡ್ಬೋದು. ಯಾಕಂದ್ರೆ ನಾನು ಕ್ಯಾಮ್ರಾ ಇಟ್ಟು ಕಟ್ ಮಾಡೋದು, ಅಳತಿ ಮಾಡೋದು ಮಾಡೋಕೆ ಹೋದ್ನೆ ಅಂದ್ರೆ ಅದು ಕ್ಯಾಪ್ಚರ್ ಆಗತ್ತೋ ಇಲ್ಲೋ, ನೀಟಾಗಿ ಕಾಣಿಸತ್ತೋ ಇಲ್ಲೋ ಅಂತೇಳಿ ಆ ಕನ್ಫ್ಯೂಷನ್ ಒಳಗೆ ಇರ್ತೇನೆ ನಾನು. ಮತ್ತು ಹೊಳ್ಳೊಳ್ಳೆ ಬಂದು ಎದ್ದು ನೋಡೋದು, ಮತ್ತು ಹೊಳ್ಳಿ ಹೋಗಿ ಕಟ್ ಮಾಡೋದು, ಹೊಲಿಯೋದು ಆಗ್ತತಿ, ಜಾಸ್ತಿ ಟೈಮ್ ಹಿಡಿತತಿ. ಹಾಗಾಗಿ ನನಗೆ ಸ್ವಲ್ಪ ಸ್ಟಿಚಿಂಗ್ ವೀಡಿಯೋಸ್ನ ಅಪ್ಲೋಡ್ ಮಾಡೋಕೆ ಆಗವತ್ತು. ಇನ್ನೊಬ್ರು ಯಾರ ಇದ್ರಂದ್ರೆ ನಾನು ಆರಾಮಾಗಿ ನೋಡಿರಿ ದಿನಕ್ಕೆ ಒಂದಾದರೂ ಸ್ಟಿಚಿಂಗ್ ವೀಡಿಯೋಸ್ನ ಹಾಕ್ಬೋದು. ಈ ಕಾರಣಕ್ಕಾಗಿ ನಾನು ಸ್ಟಿಚಿಂಗ್ ವೀಡಿಯೋಸ್ ಎಲ್ಲ ಹಾಕಕತ್ತಿಲ್ಲ ನೋಡಿರಿ. ಎಷ್ಟನ್ನು ನಾನು ಹೊಲ್ದಿರ್ತಾನಲ್ಲ ಅಷ್ಟಷ್ಟು ಒಂದಷ್ಟು ಕ್ಯಾಪ್ಚರ್ ಮಾಡ್ಕೊಂಡಿದ್ನಿ, ಅದನ್ನು ನಾನು ಇವಾಗ ವೀಡಿಯೋ ಪೋಸ್ಟ್ ಮಾಡಕತ್ತೀನಿ. ಇದ್ರೊಳಗೆ ನಾನೇನು ಡೀಟೇಲಾಗಿ ಏನು ಹೇಳ್ಕೊಡಕತ್ತಿಲ್ಲ ಸ್ಟಿಚಿಂಗ್ದು. ಮಾಮೂಲಿ ಇವಾಗ ಮಕ್ಕಳಿಗೆ ಅಂಬ್ರೆಲಾ ಫ್ರಾಕ್ ಎಲ್ಲ ಕಟ್ ಮಾಡ್ತೀವಲ್ಲ, ಅದೇ ಥರನ ಮೇಲ್ಗಡೆ ಕ್ರಾಪ್ ಟಾಪಿಗೆ ಅದು ಹೊಲಿತವಲ್ಲ ಅದೇ ಥರ ಮೇಲ್ಗಡೆ ಕಟ್ ಮಾಡ್ಕೊಂಡಿದ್ನಿ. ಕೆಳಗಡೆ ಮಾತ್ರ ಸ್ಕ್ವೇರ್ ಶೇಪಲ್ಲಿ ಅಳತೆ ನೋಡಿಕೊಂಡು ಎರಡು ಕಟ್ ಮಾಡಿಕೊಂಡು ಅದನ್ನು ಕ್ರಾಸಾಗಿ ಇಡಬೇಕು, ಇಟ್ಟು ಅಟ್ಯಾಚ್ ಮಾಡ್ಬೇಕು ನೋಡಿರಿ. ಈ ರೀತಿ ಬಂದತಿ ಫ್ರಾಕು. ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮಾಡಿರಿ. ಸಾನ್ವಿಗಂತೂ ಅಗದಿ ಪರ್ಫೆಕ್ಟಾಗಿ ಆಗಿತ್ತು. ಆಕಿ ಮೇಲ್ಗಡೆ ಆಟ ಆಡೋಕೆ ಹೋಗಿದ್ಲು, ಕರೆದ್ರೆ ಬರಲಿಲ್ಲ ಆಕಿ. ಹಾಗಾಗಿ ನಾನು ಮೇಲ್ಗಡೆನ ತೊಗೊಂಡೋಗಿ ಆಕಿಗೆ ಫ್ರಾಕ್ ಹಾಕಿ ನೋಡೀನಿ. ನಾನು ಹೊಲದ ತಕ್ಷಣ ಆಕಿಗೆ ಒಟ್ಟು ಹಾಕಿ ನೋಡೋ ಮಟ್ಟ ನನಗೆ ಸಮಾಧಾನ ಆಗಂಗಿಲ್ಲ ನೋಡಿರಿ. ಹಾಗಾಗಿ ಆಕಿಗೆ ಫ್ರಾಕ್ ಎಲ್ಲ ಹಾಕಿ ನೋಡೀನಿ, ಆಕಿಗೂ ಭಾರಿ ಇಷ್ಟ ಆಯಿತು. ಕರೆಕ್ಟ ಮೆಜರ್ಮೆಂಟ್ ಇತ್ತು ನೋಡಿರಿ. ಹಾಕ್ಕೊಂಡು ಆಕಿ ನಾನು ವೀಡಿಯೋ ಮಾಡ್ತೇನೆ ಅಂತಲೇನ ತಿರ್ಗಾಕತ್ತಿದ್ಲು. ಫ್ರಾಕ್ ಹೆಂಗಾಗೈತಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ ನನಗೆ. ಹಂಗೆ ಸಂಜೆ ಮುಂದೆ ಮನೆ ಕಸ ಎಲ್ಲ ಗುಡಿಸ್ಕೊಂಡು ಪಾತ್ರೆ ತೊಳೆದು ಬಟ್ಟೆ ಎಲ್ಲ ನಾನು ಹೊಲ್ದಿದ್ನೆಲ್ಲ, ಸಿಕ್ಕಾಪಟ್ಟೆ ಮನೆಯೆಲ್ಲ ಹರಿವು ಬಿಟ್ಟಿದ್ನಿ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಅಡುಗೆ ಕೆಲಸನ ನಾನು ಶುರು ಮಾಡ್ಕೊಂಡು. ಇವತ್ತು ರಾತ್ರಿ ಊಟಕ್ಕೆ ಪುಂಡಿ ಪಲ್ಯ ಮತ್ತು ಜೋಳದ ರೊಟ್ಟಿ ಮಾಡಾಕತ್ತೀನಿ ನೋಡಿರಿ. ಪುಂಡಿ ಪಲ್ಯ ಮಾಡೋದನ್ನು ಅಷ್ಟೇ ಸುಮಾರು ವೀಡಿಯೋದಲ್ಲಿ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡ್ಬಿಟ್ಟೇನಿ. ಹಾಗಾಗಿ ಈ ವಿಡಿಯೋದಲ್ಲೂ ಅಷ್ಟೇ ನಾನು ಏನು ರೆಸಿಪಿ ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ. ಇವಾಗ ಬಿಸಿ ಬಿಸಿ ರೊಟ್ಟಿ ಮಾಡಾಕತ್ತೀನಿ ನೋಡಿರಿ. ಯಾಕಂದ್ರೆ ಬೆಳಗ್ಗೆ ಮಧ್ಯಾಹ್ನ ಎರಡು ಹೊತ್ತು ನಾವು ಇಡ್ಲಿ ತಿಂದ್ಬಿಟ್ಟಿದ್ದೀವಿ, ರಾತ್ರಿ ಆದರೂ ರೊಟ್ಟಿ ತಿಂದ್ರಾತಂತೇಳಿ ಇವಾಗ ರೊಟ್ಟಿ ಮಾಡಾಕತ್ತೀನಿ ನೋಡಿರಿ. ಇನ್ನು ರೊಟ್ಟಿ ಮಾಡಿ ಊಟ ಮಾಡಬೇಕು, ಪಲ್ಯನೂ ಮಾಡಿಟ್ಟು ನಾನು ಇವತ್ತು ಮಧ್ಯಾಹ್ನ ಸ್ವಲ್ಪ ಸ್ಟಿಚಿಂಗ್ ಮಾಡಿನಿಲ್ಲ, ಹಾಗಾಗಿ ಮಧ್ಯಾಹ್ನ ನಾನು ಮಲಗಿರಲಿಲ್ಲ.
ಸಂಜೆ ಮುಂದೆ ನನಗೂ ಬೇಗ ನಿದ್ದೆ ಬರಾಕತ್ತಿತ್ತು. ಮತ್ತು ಬೆಳಗ್ಗೆಯಿಂದ ಇವತ್ತು ಇಡೀ ದಿವಸ ಒಂಚೂರು ರೆಸ್ಟ್ ಇಲ್ದಂಗೆ ಕೆಲಸ ಮಾಡಿದ್ನ್ಯಾನ, ಅದಕ್ಕಾಗಿ ಇವತ್ತಂತೂ ಫುಲ್ ಬೇಸರಾಗಿತ್ತು. ಬೇಗ ಬೇಗ ಊಟ ಮಾಡಿ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಮಲ್ಕೊಂಡ್ರಾಯ್ತು ಅಂತ ಅನ್ಸಕತ್ತಿತ್ತು ನನಗೆ. ಅಷ್ಟು ಸುಸ್ತಾಗಿತ್ತು ನೋಡಿರಿ. ಮಧ್ಯಾಹ್ನ ನಾವು ಒಂದು ಅರ್ಧ ಗಂಟೆ ಒನ್ ಅವರ್ ಮಲಗಿ ಎದ್ರೂ ಒಂಥರ ಮೈಂಡ್ ರಿಲ್ಯಾಕ್ಸ್ ಆಕ್ಕತಿ. ಸಂಜೆ ಮುಂದೆ ಕೆಲಸ ಮಾಡೋಕೆ ಎನರ್ಜಿ ಬರ್ತತಿ. ಆದ್ರೆ ನಾವು ಬೆಳಗ್ಗೆ ಎದ್ದಾಗಿಂದ ಸಂಜೆವರೆಗೂ ಕೆಲಸ ಮಾಡಿರ ಸಂಜೆ ಕಾಗುಡ್ಕ ಊಟನೂ ಬೇಡ ಮಲಗಿ ಬಿಡೋಣಪ್ಪ ಅನ್ನೋ ಅಷ್ಟು ಸುಸ್ತಾಗಿರ್ತತಿ. ಆದರೂ ರಾತ್ರಿ ಅಡುಗೆ ಎಲ್ಲ ಮಾಡಲೇಬೇಕಲ್ಲ, ಹಾಗಾಗಿ ಬೇಗ ಬೇಗ ನಾನು ಒಂದು ಏಳುವರೆಗೆಲ್ಲ ಅಡುಗೆ ಮಾಡಿಬಿಟ್ಟಿದ್ನಿ ಇವತ್ತು. ಅಡುಗೆ ಎಲ್ಲ ಮಾಡಿ ಇನ್ನು ಊಟ ಮಾಡಬೇಕು. ಮತ್ತು ನಾನು ಇತ್ತೀಚೆಗೆ ರಾತ್ರಿ ಏನ ಬಾಗಿಲ ಎಲ್ಲ ತೊಳೆದು ಮಲಗಿರ್ತಾನಲ್ಲ, ಹಾಗಾಗಿ ಬಾಗ್ಲನೂ ತೊಳಿಬೇಕು. ನಾನು ಒಂದು ದಿವಸ ಬಾಗ್ಲ ತೊಳೆದು ಬಿಡ್ತಾನಂದ್ರೂ ನನ್ನ ಮಗಳು ಕೇಳಂಗಿಲ್ಲ ನೋಡ್ರಿ. ಯಾಕಂದ್ರೆ ಆಕಿಗೆ ಬಾಗ್ಲ ತೊಳೆಯೋದು ಭಾರಿ ಇಷ್ಟ ಆಗ್ತತಿ. ಹಾಗಾಗಿ ಆಕಿ ಬಾಗ್ಲ ತೊಳಿ ಬಾಗ್ಲ ತೊಳಿ ಅಂತಿರ್ತಾಳೆ ನನಗೆ. ಸರಿ ಆಯಿತು ಅಂಥೇಳಿ ಇವತ್ತು ತೊಳಿತಾನನಿ. ಆದ್ರೆ ನಾನು ಬಾಗ್ಲ ತೊಳಿಗುಡ್ಕ ಆಕಿನ ಊಟ ಮಾಡಿ ಮಲ್ಕೊಂಡ್ಬಿಟ್ಟಿದ್ಲು ನೋಡ್ರಿ. ಯಾಕಂದ್ರೆ ಆಕಿಯು ಮಧ್ಯಾಹ್ನ ಆಟ ಆಡೋ ಗದ್ಲಕ್ಕೆ ಮಧ್ಯಾಹ್ನ ಮಲಗಿರಲಿಲ್ಲ. ನಾನು ಊಟ ಮಾಡಿಸಿ ಪಾತ್ರೆ ತೊಳ್ಯಕಂತ ಹೋದ್ನಿ, ನಾನು ಬರ್ಗೊಡ್ಕ ಆಕಿ ಮಲ್ಕೊಂಡ್ಬಿಟ್ಟಿದ್ಲು. ಇನ್ನೇನು ಆಕಿನ ಎಬ್ಸೋದು ಬೇಡ ಅಂತೇಳಿ ಆಕಿನ ರೂಮಲ್ಲಿ ಹೋಗಿ ಮಲಗಿಸಿ ನಾನು ಇವಾಗ ಊಟ ಮಾಡಿ ಬಾಗ್ಲ ಎಲ್ಲ ತೊಳ್ಯಾಕತ್ತೀನಿ ನೋಡ್ರಿ. ಬಾಗ್ಲ ಎಲ್ಲ ತೊಳೆದು ಇನ್ನು ಮಲ್ಕೊಳ್ಳೋದಷ್ಟೆ. ಇವತ್ತು ಈಗ ರಾತ್ರಿ ನಾ ಬಾಗ್ಲೆಲ್ಲ ತೊಳೆದು ಮಲ್ಕೊಂಡೆ ಬೆಳಗ್ಗೆ ಅನ್ಗುಡ್ಕ ನೀಟಾಗೆಲ್ಲ ಬಾಗಿಲೆಲ್ಲ ಡ್ರೈ ಆಗಿರ್ತೈತಿ, ಆವಾಗ ರಂಗೋಲಿನ ಹಾಕ್ಬೋದು. ಇಷ್ಟ ಇತ್ತು ನೋಡ್ರಿ ಇವತ್ತಿನ ವ್ಲಾಗು. ಈ ವ್ಲಾಗ್ ನಿಮಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಬಾಯ್.